ನಮಸ್ಕಾರ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಕಾವ್ಯ ಮತ್ತು ಗಿಲ್ಲಿ ನಿಮ್ಮ ಫ್ರೆಂಡ್ಶಿಪ್ ಎಷ್ಟರ ಮಟ್ಟಿಗೆ ಇದೆ ಎಂಬುದು ಕೂಡ ಗೊತ್ತಾಗಿದೆ. ಸದ್ಯ ಇವತ್ತು ನಡೆದಿರುವಂತಹ ಇನ್ಸಿಡೆಂಟನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡದಲ್ಲಿ ಇವತ್ತು ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣ್ತಾ ಇರುವಂಥದ್ದು. ಹೌದು, ಈ ಒಂದು ಮೊದಲು ಸ್ಪರ್ಧಿಗಳು ಎದುರಾಗಿರುವಂತಹ ಒಂದು ಪೈಪೋಟಿಗಳನ್ನು ಸ್ನೇಹಿತರಾಗಿ ಕಾಣಿಸಿಕೊಂಡಂತಹ ಸ್ಪರ್ಧಿಗಳು ಇವತ್ತು ಆತ್ಮೀಯತೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ನಟ ಅವರ ಉದಾಹರಣೆ ಕೂಡ ಇದೆ. ಹೌದು, ಮೊದಲಿನಿಂದಲೇ ರಕ್ಷಿತಾಳಿಗೆ ಬೆಂಬಲವಾಗಿ ನಿಂತಿದ್ದ ಗಿಲ್ಲಿ ನಟ ಈಗ ಅವರೇ ವಿರುದ್ಧವಾಗಿರುವ ರಕ್ಷಿತಾಳನ್ನ ತಬ್ಬಿಕೊಳ್ಳಲು ಮುಂದಾದಾಗ ಅನಿರೀಕ್ಷಿತ ಡ್ರಾಮಾ ನಡೆಯಿತು. ಹೌದು, ಈ ಒಂದು ಸಂಚಿಕೆಯಲ್ಲಿ ಪ್ರೇಕ್ಷಕರ ಗಮನ ಸೆಳೆಯುವ ವಿಡಿಯೋ ಒಂದು ವೈರಲ್ ಆಗಿದೆ ವೀಕ್ಷಕರೇ. ಟಾಸ್ಕ್ ವೇಳೆ ಗಿಲ್ಲಿ ನಟ ಕಾವ್ಯಶೈವ ಮತ್ತು ಮಾಳು ನಿಪನಾಳ ರಕ್ಷಿತಾ ಶೆಟ್ಟಿ ಜೋಡಿಗಳಾಗಿದ್ರು. ಮೊದಲ ಹಂತದಲ್ಲಿ ಮಾಳು ಮತ್ತು ರಕ್ಷಿತಾ ಜಯ ಸಾಧಿಸಿದ್ರು. ಈ ವೇಳೆ ರಕ್ಷಿತಾಳನ್ನ ಅಭಿನಂದಿಸಲು ಗಿಲ್ಲಿ ನನ್ನ ವಂಶದ ಕುಡಿ ಎಂದು ಹೇಳುತ್ತಾ ಅವರನ್ನ ಅಪ್ಪಿಕೊಳ್ಳಲು ಹೋಗ್ತಿದ್ರು. ಅದೇ ಕ್ಷಣದಲ್ಲಿ ಕಾವ್ಯ ಗಿಲ್ಲಿಗೆ ಖಡಕ್ ಎಚ್ಚರಿಕೆ ನೀಡಿ ನಿಲ್ಲಿಸಿದ್ರು. ಕಾವ್ಯದ ಮಾತಿಗೆ ಗಿಲ್ಲಿ ಕ್ಷಣಾರ್ಧದಲ್ಲೇ ಮೌನರಾದರು. ಹೌದು, ಕಾವ್ಯ ಎಚ್ಚರಿಕೆ ನೀಡಿದ್ದಕ್ಕೆ ಕಾರಣವೊಂದು ಇದೆ. ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಸಂದರ್ಭದಲ್ಲೂ ಗಿಲ್ಲಿ ಕಾಮಿಡಿ ಮಾಡುವ ಅಭ್ಯಾಸ ಹೊಂದಿದ್ದಾರೆ. ಬಿಗ್ ಬಾಸ್ ಘೋಷಣೆಗಳ ಸಂದರ್ಭದಲ್ಲಿ ಕೂಡ ಹಾಸ್ಯ ಪ್ರಯತ್ನಿಸುತ್ತಿರುವುದರಿಂದ ಕೆಲವು ಸ್ಪರ್ಧಿಗಳು ಅಸಮಾಧಾನಗೊಂಡಿದ್ದಾರೆ. ಒಂದಾನೊಂದು ಕಾಲದಲ್ಲಿ ಗಿಲ್ಲಿ ರಕ್ಷಿತಾ ಸ್ನೇಹ ಎಲ್ಲರ ಗಮನ ಸೆಳೆತಿತ್ತು. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣ ಬದಲಾಗಿದೆ. ಗಿಲ್ಲಿಯ ವರ್ತನೆಗೆ ರಕ್ಷಿತಾ ವಿರೋಧ ವ್ಯಕ್ತಪಡಿಸಲಾಗಿದ್ದು, ಪರಸ್ಪರ ಇಬ್ಬರು ಒಬ್ಬರನ್ನೊಬ್ಬರು ನಾಮಿನೇಟ್ ಮಾಡಿದ್ದಾರೆ. ಈ ವಾರ ಕಾವ್ಯ ಕೂಡ ನಾಮಿನೇಟ್ ಆಗಿದ್ದಾರೆ. ಮನೆಯ ಸದಸ್ಯರು ಗಿಲ್ಲಿಯ ನಿರಂತರ ಕಾಮಿಡಿಯನ್ನು ಟಾರ್ಗೆಟ್ ಮಾಡ್ತಿದ್ರು. ಬಿಗ್ ಬಾಸ್ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಹಾಸ್ಯವನ್ನ ಸಾಕಷ್ಟು ಮೆಚ್ಚುತ್ತಿದ್ದಾರೆ ಎಂಬುದು ವಿಶೇಷವಾಗಿದೆ. ಆದರೆ ಈ ಒಂದು ವಿಚಾರ ಬಹಳ ಕುತೂಹಲ ಕೆರಳಿಸಿರುವಂಥದ್ದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಗೆದ್ದ ಗಿಲ್ಲಿ ನಿಪನ ಗಿಲ್ಲಿ ಮತ್ತು ಕಾವ್ಯಶೈವ ಹಾಗೆ ರಕ್ಷಿತಾ ಶೆಟ್ಟಿ ಮಾಳು ಈ ಒಂದು ಜೋಡಿ ಗೆದ್ದಿರುವುದನ್ನ ನೋಡಿ ಖುಷಿಯನ್ನು ವ್ಯಕ್ತಪಡಿಸಿದ್ದು, ರಕ್ಷಿತಾಳನ್ನ ತಪ್ಪಿಕೊಳ್ಳಲು ಹೋದಂಥ ಗಿಲ್ಲಿಗೆ ಖಡಕ್ ವಾರ್ನಿಂಗ್ ಕೊಟ್ಟು ಎಚ್ಚರಿಕೆಯಿಂದ ಸ್ಟಾಪ್ ಮಾಡಿಸಿದ್ದಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಪ್ರೀತಿ ಸ್ನೇಹ ಎಲ್ಲೋ ಒಂದ್ ಕಡೆ ಇರ್ಬೋದು ಅಂತ ಅನ್ಕೊಂತೀವಿ ವೀಕ್ಷಕರೇ. ಸೊ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ.